ಬಟ್ ನಾವು ಯೂಟ್ಯೂಬ್ ಸರ್ಚ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ಖರ್ಚಾಗಿರೋದು ಎಷ್ಟು ಅಂತ ನೋಡಿದಾಗ 1 ಲಕ್ಷ, 1.5 ಲಕ್ಷ, 2 ಲಕ್ಷ, 2.5 ಲಕ್ಷ. ನಮ್ದು ಇದಕ್ಕೆ ಯಾವ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಲ್ಲ ನಾವು. ಫಿಲ್ಟರ್ ಅಂತಂದ್ರೆ ನಮ್ದು ಇದ್ರಲ್ಲೇ ಫಿಲ್ಟರ್, ಇದೊಂದು 1,000 ರೂಪಾಯಿ, ಇದೊಂದು 1,000 ರೂಪಾಯಿ, 2,000 ರೂಪಾಯಿ, ಇದೊಂದು 4,000 ರೂಪಾಯಿ ಆಗುತ್ತೆ. ನಿಮಗೆ ಅದು ಬೇಡ Venchuri ಅಂತಂದ್ರೆ ಸುಮಾರು ಒಂದು 1,000, 1,200 ರೂಪಾಯಿ. ನಾಳೆ ಬೆಳಿಗ್ಗೆ ಜೀವಾಮೃತ ಕೊಡ್ತೀವಿ ಅಂತಂದ್ರೆ ಇವತ್ತು ಸಂಜೆ ಕಲ್ಕಲ್ಲ, ಮುಕ್ಕಾಲಿಂದ ಮುಕ್ಕಾಲು ಇಂಚು ಇಲ್ಲ 1 ಇಂಚು ಇಲ್ಲ 1 ಇಂಚು ಇಲ್ಲ 1.25 ಇಂಚು ನಿಮಗೆ ನೀರು ಬರ್ತಾ ಇದೆ ಇಂಚಿಂದು Venchuri ತಗೊಂಡ್ರೆ ಸಾಕಾಗುತ್ತೆ. ಇಲ್ಲ ನಿಮಗೆ ಸಫಿಷಿಯಂಟ್ ಆಗಿ 2 ಇಂಚ್ ನೀರು ಬರ್ತಾ ಇದೆ ಅಂತಂದ್ರೆ ಬಿಟ್ರೆ ಇದೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಸೇರಿ ನಿಮ್ಗೆ 1,000ದಲ್ಲೇ ಮುಗಿದು. ನಿಮ್ ರೋಲ್ನ ಆಯಿಲ್ ಬಾತಿಂಗ್ ಮಾಡಿದಾರಾ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಒಂದ್ ನಿಮಿಷಕ್ಕೆ 7ರಿಂದ 8 ಲೀಟರ್ ಪಂಪ್ ಮಾಡುತ್ತೆ. ಬಟ್ ಇದ್ರಲ್ಲಿ ಆಗೋದು ಬರೀ 2ರಿಂದ 2.5 ಲೀಟರ್, 3 ಲೀಟರ್ ಮಾತ್ರ ಸಕ್ ಮಾಡುತ್ತೆ. ನಮಸ್ಕಾರ ಎಲ್ರಿಗೂ. ಜೀವಾಮೃತದ ಬಗ್ಗೆ ವಿಷಯಗಳು ಏನಾರ ಬೇಕು ಅಂತಂದ್ರೆ ಸಾಕಷ್ಟು ಜನ ನಾವು ಸೇರಿದಂತೆ ಎಲ್ಲಾ ವಿಷಯಗಳಿಗೂ ನಾವೀಗ ಡಿಪೆಂಡ್ ಆಗಿರೋದು ಯೂಟ್ಯೂಬ್. ಬಟ್ ನಾವು ಯೂಟ್ಯೂಬ್ ಸರ್ಚ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ಜೀವಾಮೃತ ತೊಟ್ಟಿ ಎಷ್ಟು ದೊಡ್ಡದು, ಎಷ್ಟು ಜಾಗ ತಗೊಂಡಿದೆ, ಜೀವಾಮೃತ ಫಿಲ್ಟರ್ ಎಷ್ಟು ದೊಡ್ಡದು, ಆ ಫಿಲ್ಟರ್ಗೆ ಎಷ್ಟು ಮರಳು ಹಾಕಿದ್ದಾರೆ, ಜಲ್ಲಿ ಹಾಕಿದ್ದಾರೆ, ಏನ್ ಹಾಕಿದ್ದಾರೆ, ಅದೆಲ್ಲ ವಿಚಾರಗಳು ಬರ್ತಾ ಹೋಗ್ತವೆ. ಆಮೇಲೆ ಅದಕ್ಕೆ ಖರ್ಚಾಗಿರೋದು ಎಷ್ಟು ಅಂತ ನೋಡಿದಾಗ 1 ಲಕ್ಷ, 1.5 ಲಕ್ಷ, 2 ಲಕ್ಷ, 2.5 ಲಕ್ಷ. ಅಂದ್ರೆ ಅವ್ರಿಗೆ ಅವಶ್ಯಕತೆ ಇರುತ್ತೆ, ದೊಡ್ಡ ದೊಡ್ಡ ರೈತರಿಗೆ ಅಷ್ಟು ಅವಶ್ಯಕತೆ ಇರುತ್ತೆ, ಅಷ್ಟು ದೊಡ್ಡದಾಗಿ ಮಾಡ್ಕೊಂಡಿರ್ತಾರೆ. ಬಟ್ ನಮ್ಮ ಚಿಕ್ಕ ರೈತರು ಅಂತ ಬಂದಾಗ ಆ ತರ ವಿಡಿಯೋಗಳು ಸಿಗೋದು ತುಂಬಾ ಕಡಿಮೆ. ಈಗ ನಾವೇ ಉದಾಹರಣೆಗೆ ನಮ್ದಿಲ್ಲಿರೋದು 1.5 ಎಕರೆ ಜಮೀನಿದೆ. 1.5 ಎಕರೆಗೆ ನಾವ್ ಈ ತರ ಸೆಟಪ್ ಮಾಡ್ಕೊಂಡಿದ್ವಿ. ನಮ್ದು ಇದಕ್ಕೆ ಯಾವ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಲ್ಲ ನಾವು. ಅಂದ್ರೆ ನಮಗ್ ಬೇಕಾಗಿರೋದೇನು ಇಷ್ಟೇ ಅಲ್ವಾ? ನಮ್ ಜಮೀನಿಗೆ ಒಂದ್ಸರಿ ಕೊಡ್ತೀವಿ ಅಂತಂದ್ರೆ ಒಂದ್ 2 ಬರಲ್ ಜೀವಾಮೃತ ಆದ್ರೆ ಸಾಕು. 2 ಬರಲ್ ಜೀವಾಮೃತ ಅಂತಂದ್ರೆ ಅದನ್ನ ಫಿಲ್ಟರ್ ಮಾಡೋದಕ್ಕೆ ಈಗ ನಮಗೆ ಫಿಲ್ಟರ್ ಅವಶ್ಯಕತೆನೂ ಇಲ್ಲ. ಆದ್ರೆ ನಮಗೆ ಬೇಕಾಗಿರೋದು ಇಷ್ಟೇನೆ. 200 ಲೀಟರ್ದು 2 ಬ್ಯಾರಲ್ ಬೇಕಾಗುತ್ತೆ, ಒಂದು Venchuri ಬೇಕಾಗುತ್ತೆ. ಆ Venchuri ನಮಗೆ ಸರಿ ಆಗೋದಿಲ್ಲ ಅಂತಂದ್ರೆ ಇದು ಪೋರ್ಟಬಲ್ ಸ್ಪ್ರೇಯರ್ ಬೇಕಾಗುತ್ತೆ. ಇಷ್ಟೇ ಸಾಕಾಗುತ್ತೆ ನಾವೀಗ. ಈಗ ನೋಡಿ ಇದ್ರಲ್ಲೇ ಈಗ ಮತ್ತೆ ಫಿಲ್ಟರ್ ಅಂತಂದ್ರೆ ನಮ್ದು ಇದ್ರಲ್ಲೇ ಫಿಲ್ಟ್ರು, ಓಕೆನಾ? ಈಗ ನೋಡ್ರಿ 2 ಬ್ಯಾರಲ್ ಇದೆ, ಇದೊಂದ್ 1,000 ರೂಪಾಯಿ, ಇದೊಂದ್ 1,000 ರೂಪಾಯಿ, 2,000 ರೂಪಾಯಿ. ಸ್ಪ್ರೇಯರ್ ಅಲ್ಲಿ ನಾನು ಪೋರ್ಟಬಲ್ ಸ್ಪ್ರೇಯರ್ ಅಲ್ಲಿ ಕಳಿಸ್ತೀನಿ ಅಂತಂದ್ರೆ ಇದ್ರ ವಿಶೇಷತೆ ಏನಂತ ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ಇದೊಂದು 4,000 ರೂಪಾಯಿ ಆಗುತ್ತೆ. ನಿಮಗೆ ಅದ್ ಬೇಡ Venchuri ಅಂತಂದ್ರೆ ಸುಮಾರು ಒಂದು 1,000, 1,200 ರೂಪಾಯಲ್ಲಿ ವೆಂಚೂರಿನೂ ಫಿಟ್ ಮಾಡ್ಕೊಂಡು ನಾವು ಬಳಸ್ಕೋಬಹುದು. ಈಗ ಜೀವಾಮೃತ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಅದ್ರ ಬಗ್ಗೆ ಸಾಕಷ್ಟು ವಿಡಿಯೋ ನೋಡಿರ್ತಾರೆ, ಎಲ್ಲದೂ ಆಗಿರುತ್ತೆ. ಬಟ್ ಆದ್ರೆ ಈಗ ಜೀವಾಮೃತ ಫಿಲ್ಟರ್ ಮಾಡೋದು ಯಾವ ತರ? ನಮ್ ಫಿಲ್ಟರ್ ಇದೇನೆ, ಓಕೆನಾ? ನಾವು ನಾಳೆ ಬೆಳಿಗ್ಗೆ ಜೀವಾಮೃತನ Drip ಅಲ್ಲಿ ಕೊಡ್ತೀವಿ ಅಂತಂದ್ರೆ, ಈಗ ನಮ್ದು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿದೀವಿ. ಈಗ ನಾವು ಜೀವಾಮೃತ ಕೊಡ್ಬೇಕು ಅಂತಂದ್ರೆ ಏನ್ ಮಾಡ್ತೀವಿ ಅಂತಂದ್ರೆ, ನಾಳೆ ಬೆಳಿಗ್ಗೆ ಜೀವಾಮೃತ ಕೊಡ್ತೀವಿ ಅಂತಂದ್ರೆ ಇವತ್ ಸಂಜೆ ಕಲ್ಕಲ್ಲ, ಅದ್ನ ಹಂಗೆ ಬಿಟ್ಬಿಡ್ತೀವಿ, ತಿರುಗ್ಸಲ್ಲ, ಅದ್ ಹಂಗೆ ಬಿಟ್ಬಿಡ್ತೀವಿ, ಓಕೆನಾ? ಅದ್ ಹಂಗೆ ಬಿಟ್ಟಾಗ ತಿಳಿ ಆಗಿರುತ್ತೆ, ಫುಲ್ ತಿಳಿಯಾಗಿ ಎಳ್ನೀರ್ ತರ ಆಗ್ಬಿಟ್ಟು ಅದ್ರಲ್ಲಿರೋ ಡಸ್ಟ್ ಎಲ್ಲ ಹೋಗಿ ಕೆಳಗಡೆ ಕುಂತಿರುತ್ತೆ. ನಾವೇನು ಜೀವಾಮೃತ ಮಾಡ್ಬೇಕಾದ್ರೆ ಹಾಕಿರ್ತೀವಲ್ಲ, ಏನ್ ಹಾಕಿರ್ತೀವಿ? ಸಗಣಿ, ಗಂಜಲ, ಬೆಲ್ಲ, ಆಮೇಲೆ ದ್ವಿದಳ ಧಾನ್ಯದ ಹಿಟ್ಟು ಇದೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಹೋಗ್ಬಿಟ್ಟು ಕೆಳಗಡೆ ಇರುತ್ತೆ.
ಬ್ಯಾರಲ್ ತಳದಲ್ಲೇ ಇರುತ್ತೆ. ಬ್ಯಾರಲ್ ತಳದಲ್ಲಿ ಅಂದ್ರೆ ನಾವೀಗ ಏನ್ ಇದಕ್ಕೆ ಹಾಕಿದೀವಲ್ಲ, ಈಗ 200 ಲೀಟರ್ ಬ್ಯಾರಲ್ ಅನ್ಕೊಂಡ್ರೆ ಸುಮಾರು ಇದ್ರಲ್ಲಿ ಕೆಳಗಡೆಯಿಂದ ಒಂದ್ ಅರ್ಧ ಅಡಿವರೆಗೂ ಮಾತ್ರ ನಾವೇನು ಬಳಸಿರ್ತೀವಲ್ಲ, ಸಗಣಿ ಆಗಿರ್ಬೋದು, ಗಂಜ ಆಗಿರ್ಬೋದು, ಏನೇ ಏನೇ ಗಟ್ಟಿ ಪದಾರ್ಥ ಇದ್ರು ಅದು ಕೆಳಗಡೆ ಇರುತ್ತೆ. ಆಮೇಲೆ ಏನ್ ಮಾಡ್ತೀವಿ ಅಂತಂದ್ರೆ ಮಾರನೇ ದಿವಸ ಬೆಳಗ್ಗೆ ಬಿಡ್ತೀವಿ ಅಂತಂದ್ರೆ ಡೈರೆಕ್ಟ್ ಅದನ್ನ ಬೋರ್ವೆಲ್ ಪಕ್ಕದಲ್ಲೇ ಇಟ್ಕೊಂಡ್ವಿ ಅಂತಂದ್ರೆ ವೆಂಚೂರಿದ ಏನು ಇನ್ಪುಟ್ ಇರುತ್ತಲ್ಲ, Venchuri ಇನ್ಪುಟ್ ನ ಇದ್ರೊಳಗಡೆ ಹಾಕ್ಬೋದು. ಇಲ್ಲ ಅಂತಂದ್ರೆ ಇದರಿಂದ ಅದಕ್ಕೆ ಡಂಪ್ ಮಾಡ್ಕೊಂಡು ಅಲ್ಲೊಂದ್ ಚಿಕ್ಕದಾಗಿ ಏನೋ ಒಂದು ಇನ್ನೊಂದ್ ಬ್ಯಾರಲ್ ಇಲ್ಲ ಬೇರೆ ಏನಾದ್ರು ಇಟ್ಕೊಂಡ್ಬಿಟ್ಟು Venchuri ಪಕ್ಕದಲ್ಲಿ ಇದರಿಂದ ಅದಕ್ಕೆ ಡಂಪ್ ಮಾಡ್ಕೊಂಡು ಅದರಿಂದ ಕೊಡ್ಬೋದು. ಇಲ್ಲ ನಾವೇನ್ ಐಡಿಯಾ ಮಾಡ್ಕೊಂಡಿದೀವಿ ಅಂತಂದ್ರೆ ನಮಗೆ ಸ್ವಲ್ಪ ವೆಂಚೂರಿಲಿ ತುಂಬಾ ಲೇಟ್ ಆಗುತ್ತೆ. ಲೇಟ್ ಆಗುತ್ತೆ ಅಂತಂದ್ರೆ Venchuri ಅಂತಂದ್ರೆ ಈಗ ಸುಮಾರು ನಮ್ದು ಈಗ 1.25 ಇಂಚ್ ನೀರ್ ಬರುತ್ತೆ. ಆ 1.25 ಇಂಚ್ ನೀರಿಗೆ ಈಗ ನಮಗೆ Venchuri ಎಷ್ಟು ಸಕ್ ಮಾಡುತ್ತೆ ಅಂತಂದ್ರೆ ಒಂದು ನಿಮಿಷಕ್ಕೆ 3ರಿಂದ 4 ಲೀಟರ್ ಮಾತ್ರ ಸಕ್ ಮಾಡುತ್ತೆ. 3ರಿಂದ 4 ಲೀಟರ್ ಅಷ್ಟೊಂದು ಸಕ್ ಆಗಲ್ಲ, ಕೆಲವೊಂದ್ ಟೈಮ್ 2.5-3 ಲೀಟರ್ ಮಾತ್ರ ಸಕ್ ಮಾಡುತ್ತೆ. ಬಟ್ ನಮಗೆ ಈ ಪೋರ್ಟಬಲ್ ಸ್ಪ್ರೇಯರ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಮಗೆ ಒಂದು ನಿಮಿಷಕ್ಕೆ 7ರಿಂದ 9 ಲೀಟರ್ವರೆಗೂ ಪಂಪ್ ಮಾಡುತ್ತೆ ಇದು. ನಾವೀಗ ಏನ್ ಮಾಡ್ತೀವಿ ಅಂತಂದ್ರೆ ಇದನ್ನ ತಿಳಿಯಾಗಿ ಹಂಗೆ ಇರೋಂಗ್ ಬಿಟ್ಟಿರ್ತೀವಲ್ಲ, ಸುಮಾರು ಒಂದು ಬ್ಯಾರಲ್ ಇಂದ ಒಂದ್ ಅರ್ಧ ಅಡಿ ಮೇಕೆ ಇದನ್ನ ಇನ್ಪುಟ್ ಅದ್ರೊಳಗಡೆ ಹಾಕ್ತಿವಿ. ಅದ್ರೊಳಗಡೆ ಹಾಕಿದಾಗ ಈ ತರ ಪೈಪಿಗೆ ಅಡ್ಡ ಕಟ್ಬಿಟ್ಟು ಇದ್ರ ಮೇಲ್ಗಡೆ ಇಟ್ಬಿಟ್ಟು ಇದ್ರೊಳಗಡೆ ಹಾಕ್ತಿವಿ. ಇದ್ರೊಳಗಡೆ ಹಾಕಿದಾಗ ಏನಾಗುತ್ತೆ, ಅದು ತಿಳಿ ಮಾತ್ರ ಎಳ್ಕೊಂಡು ಪಂಪ್ ಮಾಡುತ್ತೆ. ತಿಳಿ ಮಾತ್ರ ಎಳ್ಕೊಂಡು ಪಂಪ್ ಮಾಡುತ್ತೆ. ಆಮೇಲೆ ಅದ್ರ ಬಗ್ಗೆ ಇನ್ನೊಂದು ಕೆಲವ್ರಿಗೆ ಡೌಟ್ ಇರುತ್ತೆ, ಈಗ ಅದು ಪೋರ್ಟಬಲ್ ಸ್ಪ್ರೇಯರು ನೀರು ಜಾಸ್ತಿ ಪ್ರೆಷರ್ ಇದ್ರೆ ಪಂಪ್ ಮಾಡುತ್ತೆ ಅಂತ ಒಂದು ಡೌಟ್ ಇರುತ್ತೆ. 100% ಪಂಪ್ ಮಾಡುತ್ತೆ. ನಮ್ದು ಈಗ ಅದ್ರಲ್ಲಿರೋದು 3 HP motor ಇದೆ, 1.25 ಇಂಚು ನೀರು ಬರುತ್ತೆ. ಅದ್ರ ಪ್ರೆಷರ್ ಸುಮಾರು ನಾನ್ ಬಳಸ್ತಾ ಇದ್ನಿ ಹೆಚ್ಚು ಕಡಿಮೆ ಒಂದ್ 4 ವರ್ಷದಿಂದ ಬಳಸ್ತಾ ಇದ್ನ. 4 ವರ್ಷದಿಂದ ಬಳಸ್ತಾ ಇರೋ ಪ್ರಕಾರ ನೋಡಿದ್ರೆ ಒಂದು 2 kg ಇಂದ 3 kg pressure ಇದ್ರು ನೀರ್ ಪ್ರೆಷರ್ ಇದು ಪಂಪ್ ಮಾಡುತ್ತೆ. 7ರಿಂದ 9 ಲೀಟರ್ ಪ್ರತಿ ನಿಮಿಷಕ್ಕೆ ಪಂಪ್ ಮಾಡುತ್ತೆ. ಅದ್ರ ಕಾಸ್ಟ್ ಎಷ್ಟಾಗತ್ತಪ್ಪ ಅಂದ್ರೆ 4,000 ಆಗುತ್ತೆ. ನೋಡಿ ನಮ್ ಜೀವಾಮೃತ ಸೆಟಪ್ ಇಷ್ಟೇ. ಇದೊಂದ್ 1,000 ಬ್ಯಾರಲು, ಇದೊಂದ್ 1,000 ಬ್ಯಾರಲು, ಆಮೇಲೆ ಇದು 4,000, 6,000ದಲ್ಲಿ ಮುಗ್ದೋಯ್ತು. ಈಗ ಚಿಕ್ಕ ಚಿಕ್ಕ ರೈತರೆಲ್ಲ ಈ ತರ ಸೆಟಪ್ ಮಾಡ್ಕೋಬಹುದು. ನಿಮಗೆ ಇದು ಕಾಸ್ಟ್ ಜಾಸ್ತಿ ಆಯ್ತು ಅಂತಂದ್ರೆ ನೀವು ನೋಡ್ಬೋದು ವೆಂಚೂರಿಲಿ ನೀವು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನಿಮ್ಮ ನೀರ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು Venchuri ಸೆಲೆಕ್ಟ್ ಮಾಡೋದು. ನೀವು ಸುಮ್ನೆ ಒಂದು ಕಾಲ್ ಇಂಚ್ ನೀರ್ ಬರ್ತಿದೆ ಅಂತಂದ್ರೆ 2 ಇಂಚ್ Venchuri ತಗೊಳೋದಕ್ಕೆ ಹೋಗ್ಬೇಡಿ. ನಿಮಗೆ ಅವಶ್ಯಕತೆ ಎಷ್ಟಿರುತ್ತೆ, ಈಗ ನೀವು ಒಂದು ಸುಮಾರು ಒಂದು ಮುಕ್ಕಾಲ್ ಇಂಚು ಇಲ್ಲ 1 ಇಂಚು ಇಲ್ಲ 1 ಇಂಚು ಇಲ್ಲ 1.25 ಇಂಚು ನಿಮಗೆ ನೀರು ಬರ್ತಾ ಇದೆ ಅಂತಂದ್ರೆ ನೀವು 1 ಇಂಚು 1.5 ಇಂಚಿಂದ Venchuri ತಗೊಂಡ್ರೆ ಸಾಕಾಗುತ್ತೆ. ಇಲ್ಲ ನಿಮಗೆ ಸಫಿಶಿಯೆಂಟ್ ಆಗಿ 2 ಇಂಚ್ ನೀರು ಬರ್ತಾ ಇದೆ ಅಂತಂದ್ರೆ 2 ಇಂಚಿಂದ Venchuri ತಗೊಳ್ಳಿ. ನೋಡಿ ಈ ಸೆಟಪ್ ಗೆ ನಿಮಗೆ ಏನ್ ತುಂಬಾ ಜಾಸ್ತಿ ಖರ್ಚಾಗಲ್ಲ. ಸುಮಾರು ಇದೊಂದು Venchuri ಒಂದು 700 ರೂಪಾಯಿ 700 ರೂಪಾಯಿ ಆಗುತ್ತೆ. ಬಿಟ್ರೆ ಇದೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಸೇರಿ ನಿಮ್ಗೆ 1,000ದಲ್ಲೇ ಮುಗ್ದೋಗುತ್ತೆ. ಅಂತ ಜಾಸ್ತಿ ಏನಾಗಲ್ಲ. ಬಟ್ ನೀವು Venchuri ಜೋಡಿಸ್ಬೇಕಾರೆ ನೀವು ಸೂಕ್ಷ್ಮ ಗಮನಿಸ್ಬೇಕಾದ ವಿಷಯ ಏನು ಅಂತಂದ್ರೆ, ನೀವು GA pipe ನ ಬಾವಿ ಒಳಗಡೆ ಬಿಟ್ಟಿದ್ದೀರೋ ಇಲ್ಲ ಅಂತಂದ್ರೆ ರೋಲ್ ಬಿಟ್ಟಿದ್ದೀರೋ ಅಂತ ನೋಡ್ಕೋಬೇಕಾಗುತ್ತೆ. ನೀವು ರೋಲ್ ಬಿಟ್ಟಿದ್ರಿ ಅಂತಂದ್ರೆ ನಿಮ್ ರೋಲ್ ನ ಆಯಿಲ್ ಬಾತಿಂಗ್ ಮಾಡಿದಾರ ಅಂತ ಅಂದ್ಬಿಟ್ಟು ನೋಡ್ಕೊಂಡು ನೀವು Venchuri ಜೋಡಿಸ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ಬೇಕು ಅಂತ ಅಂದ್ಬಿಟ್ಟು ಈ ವಾಲ್ನ ಸ್ವಲ್ಪ ಸ್ವಲ್ಪ ಆಫ್ ಮಾಡಿದಾಗ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಆಗುತ್ತೆ. ಪ್ರೆಷರ್ ಜಾಸ್ತಿ ಆದಾಗ ನಿಮ್ ಬೋರ್ವೆಲ್ ಒಳಗಡೆ ಬಿಟ್ಟಿರ್ತಕ್ಕಂಥ ಪೈಪು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಅನ್ನೋದು ನಿಮ್ಗೆ ಕನ್ಫರ್ಮ್ ಆಗಿದ್ರೆ ಮಾತ್ರ Venchuri ಜೋಡಿಸ್ಕೊಳ್ಳಿ. ಈಗ ನಾವು ನೋಡಿ Venchuri ಇದ್ರೂ ಮೋಟರ್ ಏನಕ್ಕೆ ಬಳಸ್ತಾ ಇದೀವಿ ಅಂತಂದ್ರೆ, ಅದ್ರಲ್ಲಿ ಮೋಟರ್ ಅಲ್ಲಿ ನಿಮ್ಗೆ ಆಗ್ಲೇ ಹೇಳ್ದಂಗೆ ಪ್ರತಿ ಒಂದ್ ನಿಮಿಷಕ್ಕೆ 7ರಿಂದ 8 ಲೀಟರ್ ಪಂಪ್ ಮಾಡುತ್ತೆ. ಬಟ್ ಇದ್ರಲ್ಲಿ ಆಗೋದು ಬರೀ 2ರಿಂದ 2.5 ಲೀಟರ್ 3 ಲೀಟರ್ ಮಾತ್ರ ಸಕ್ ಮಾಡುತ್ತೆ. ಹಂಗಾಗಿ ನಮಗೆ ಅದು ಸ್ವಲ್ಪ ಸ್ಪೀಡಾಗಿ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಬಳಸ್ತಾ ಇದೀವಿ. ನೀವೇನಾದ್ರು ನೀವು ರೋಲ್ ಬಿಟ್ಟಿದ್ದೀರಾ, ರೋಲ್ ಆಯಿಲ್ ಬಾತಿಂಗ್ ಆಗಿಲ್ಲ ಅಂತಂದ್ರೆ ಅದು ಓಪನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ನೀವು ಇಲ್ಲಿ ವಾಲ ಆಫ್ ಮಾಡ್ಬಿಟ್ಟು ಸ್ವಲ್ಪ ವ್ಯಾಕ್ಯೂಮ್ ಕ್ರಿಯೇಟ್ ಆಗೋ ತರ, ಪ್ರೆಷರ್ ಕ್ರಿಯೇಟ್ ಆಗೋ ತರ ನೀವು ನೀರ್ನ ಕಂಟ್ರೋಲ್ ಮಾಡಿದಾಗ ಪ್ರೆಷರ್ ಜಾಸ್ತಿ ಆಗುತ್ತೆ. ಪ್ರೆಷರ್ ಜಾಸ್ತಿ ಆದಾಗ ಪೈಪ್ ಓಪನ್ ಆಗೋ ಚಾನ್ಸ್ ಇರುತ್ತೆ. ನಾವು ಅದನ್ನ ಮೋಟರ್ ಏನಕ್ಕೆ ಬಳಸ ಅದೇ ಕಾರಣಕ್ಕೆ ಬಳಸ್ತಾ ಇದೀವಿ. ನಮಗೆ ಯಾಕೋ ಈ ಬಿಟ್ಟಿರೋ ರೋಲ್ ಮೇಲೆ ಅಷ್ಟೊಂದು ನಂಬಿಕೆ ಬರ್ಲಿಲ್ಲ, ಹಂಗಾಗಿ ನಾವು ಆ ಮೋಟರ್ನ ಬಳಸ್ತಾ ಇದೀವಿ. ಇಷ್ಟು ಸಾಕಾಗುತ್ತೆ ನನಗೆ ಅನ್ಸ್ದಂಗೆ. ಚಿಕ್ಕ ಚಿಕ್ಕ ರೈತರು ಈಗ 1 ಎಕರೆ 2 ಎಕರೆ ಇರೋರು ಆರಾಮಾಗಿ ಇಷ್ಟನ್ನು ಮ್ಯಾನೇಜ್ ಮಾಡ್ಬೋದು. ನಾವೀಗ ಇಲ್ಲಿಂದಾನೇ 3 ಎಕರೆಗೆ ಜೀವಾಮೃತ ಆಗಿರ್ಬೋದು, ವೇಸ್ಟ್ ಡಿಕಂಪೋಸರ್ ಆಗಿರ್ಬೋದು, ಆಮೇಲೆ Go krupambruta ಆಗಿರ್ಬೋದು, ಎಲ್ಲದನ್ನು ಇದೇ ತರನೇ ಕೊಡ್ತಾ ಇದೀವಿ ನಾವು. ನಮಗೇನ್ ಇವತ್ತಿನವರೆಗೂ ಏನೋ ಕಷ್ಟ ಅಂತ ಅನ್ಸಿಲ್ಲ. ನೋಡಿ, ನಿಮಗೂ ಇದು ಸಿಂಪಲ್ ಅಂತ ಅನ್ಸಿದ್ರೆ ನೀವು ಇದೇ ತರ ಮಾಡ್ಕೋಬಹುದು. ನಿಮಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ಆದಷ್ಟು ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ಇನ್ನೊಂದು ವೀಕ್ಷಕರೇ, ತುಂಬಾ ಜನ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ತುಂಬಾ ಜನ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡೋ ಸಂಖ್ಯೆ ತುಂಬಾ ಕಡಿಮೆ ಇದೆ. ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತಂದ್ರೆ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ತಂಗೆ ಆಗುತ್ತೆ. ಆಮೇಲೆ ಮತ್ತೆ ಲಾಸ್ಟ್ನೇ ವಿಡಿಯೋದಲ್ಲಿ ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ಮಾಡಿದ್ದನ್ನ ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸ್ವಲ್ಪ ಆನ್ ಮಾಡಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಬಟ್ ಆ ಟೈಮಲ್ಲಿ ಕರೆಂಟ್ ಇರ್ಲಿಲ್ಲ, ಕ್ಷಮಿಸಿ. ಆ ಟೈಮಲ್ಲಿ ಕರೆಂಟ್ ಇಲ್ಲದೆ ಇರೋದ್ರಿಂದ ನಾವು ಅದನ್ನ ನಿಮಗೆ ಆನ್ ಮಾಡಿ ತೋರ್ಸಕ್ ಆಗ್ಲಿಲ್ಲ. ಈಗ ನೆಕ್ಸ್ಟ್ ಇನ್ನು ಮುಂದಿನ ವಿಡಿಯೋದಲ್ಲಿ ಅದನ್ನು ನಾವು ನಿಮಗೆ ತೋರಿಸ್ತೀವಿ. ಅದ್ರಲ್ಲಿ ಇನ್ನೂ ಸ್ವಲ್ಪ ಕೆಲವೊಂದು ವಿಚಾರಗಳು ಇದಾವೆ ನಿಮಗೆ ತಿಳ್ಸಕ್ಕಂತ ವಿಚಾರಗಳು, ಅದು ತಿಳಿಸೋದ್ರ ಜೊತೆಲಿ ಅದನ್ನು ತೋರಿಸ್ತೀವಿ ನಾವು ನಿಮಗೆ. ನಮಸ್ಕಾರ.